Friends, ಎಲ್ರಿಗೂ ನಮಸ್ಕಾರ. Kavya Hari Krish ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ welcome friends, heartly welcome. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾಕೆ ತಡ ಮಾಡೋದು? ಸೊ ಆಲ್ರೆಡಿ ತಮ್ಮನೆಲ್ಲ ನೋಡಿದ್ದೀರಾ, ಜಾಸ್ತಿ ಏನು ಹೇಳೋದು ಬೇಡ. ಸೊ ಬಾಯ್ ಬೇಬಿ ಸಿಂಪ್ಟಮ್ಸು, ಗಂಡು ಮಗು ನಿಮ್ಮ ಹೊಟ್ಟೆಯಲ್ಲಿ ಇದೆ ಅಂತಂದರೆ ಯಾವ ಥರ ಕಂಡುಹಿಡಿಯೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದು ಯಾವುದೇ ರೀತಿಯಾದಂಥ ಗಂಡು ಹೆಣ್ಣು ಭೇದ ಭಾವ ಏನಿಲ್ಲ. ಸೊ ಹೆಣ್ಮಗು ಇದೆ ಅಂತ ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಸೊ ಗಂಡು ಮಗು ಇದೆ ಅಂತ ಯಾವ ಥರ ಕಂಡುಹಿಡಿಯೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಮೆನ್ಷನ್ ಮಾಡ್ಕೊಳ್ಳಿ, ಇದರಲ್ಲಿ ಯಾವುದೇ ರೀತಿಯಾದಂತಹ ಲಿಂಗ ಭೇದ ಭಾವ ಏನೂ ಇಲ್ಲ. ಗಂಡಾಗ್ಲಿ ಹೆಣ್ಣಾಗ್ಲಿ ದೇವ್ರು ಕೊಟ್ಟಿರೋ ವರ. ಸೊ ಅದರಲ್ಲಿ ಗಂಡು ಮಗು ಸಿಂಪ್ಟಮ್ಸು ಅಂದರೆ ನನಗೆ ಗಂಡು ಮಗು ಆಗಿರೋದ್ರಿಂದ ನಾನು ಈ ವಿಡಿಯೋದಲ್ಲಿ ಮಾಡ್ತಿದ್ದೀನಿ. ನನಗೆ ಯಾವ್ಯಾವ ಥರ ಸಿಂಪ್ಟಮ್ಸು ಕಾಣಿಸ್ಕೊಂತು ಮತ್ತು ನಿಮಗೂ ಕೂಡ ಈ ರೀತಿಯಾದಂತಹ ಸಿಂಪ್ಟಮ್ಸ್, ಈ ರೀತಿಯಾದಂಥ ಲಕ್ಷಣಗಳ ಕಾಣಿಸ್ಕೊಂಡ್ರೆ ಗಂಡು ಮಗು ಆಗುವಂಥ ಚಾನ್ಸಸ್ ಇರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಒಬ್ರೊಬ್ರಿಗೆ ಗಂಡು ಮಗು ಆಗುತ್ತೆ, ಒಬ್ರೊಬ್ರಿಗೆ ಹೆಣ್ಮಗು ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹೆಣ್ಮಗು ಅಂತಂದ್ರೆ ನನಗಾಗಿಲ್ಲ. ಸೊ ಗೊತ್ತಿರೋ ಥರ ತಿಳಿ ಕೇಳಿ ತಿಳ್ಕೊಂಡು ಹೆಣ್ಮಗು ಯಾವ್ಯಾವ ಸಿಂಪ್ಟಮ್ಸ್ ಅಂತ ನಾನು ಈ ವಿಡಿಯೋ ಮಾಡ್ತೀನಿ. ಇದಕ್ಕೆ ಮುಂಚೆ ಈಗ ಬಾಯ್ ಬೇಬಿ ಗಂಡು ಮಗು ಸಿಂಪ್ಟಮ್ಸ್ ಯಾವ ಥರ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಫಸ್ಟಿಂದ ಕೊನೆವರೆಗೂ ನೋಡಿ, ಮಿಸ್ ಮಾಡಬೇಡಿ ಎಲ್ಲೂ, ಅಂದರೆ ನಿಮಗೆ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ. ಸೊ ಇದು ಕೂಡ ಶೇರ್ ಮಾಡಿ, ಎಲ್ರಿಗೂ ಯೂಸ್ ಆಗುವಂಥ ವಿಡಿಯೋನೇ ಆಗಿರುತ್ತೆ. ಸೊ ಮೆನಿ ಪ್ರೆಗ್ನೆಂಟ್ಸ್ ಇರ್ತಾರೆ, ಅವ್ರಿಗೆ ಒಂದು ಕುತೂಹಲ ಇರುತ್ತೆ, ನನಗೆ ಯಾವ ಮಗು ಗಂಡ ಹೆಣ್ಣ ಅಂತ. ಸೊ ಗಂಡಾಗ್ಲಿ ಹೆಣ್ಣಾಗ್ಲಿ ಖುಷಿ ಪಡಿ, ಬಟ್ ಗಂಡ ಆಯಿತು ಅಂದರೆ ಈ ಸಿಂಪ್ಟಮ್ಸ್ ಇರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ಬೋದಾಗಿರುತ್ತೆ. ಸೊ ಯಾವುದೇ ರೀತಿಯಾದಂಥ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಸೊ ನನಗಾಗಿರುವಂಥ ಲಕ್ಷಣಗಳನ್ನ ನಾನು ಹೇಳ್ತೀನಿ. ಒಬ್ರೊಬ್ರಿಗೆ ಬಾಡಿ ಸಿಂಪ್ಟಮ್ಸ್ ಒಂದೊಂದು ಥರ ಇರುತ್ತೆ. ಆಲ್ಮೋಸ್ಟ್ ತಿಳ್ಕೊಂಡು ಈ ಸಿಂಪ್ಟಮ್ಸ್ ಒಂದು ಐದರಿಂದ ಆರು ಸಿಂಪ್ಟಮ್ಸ್ ಆಗುತ್ತೆ ಬಾಯ್ ಬೇಬಿ ಸಿಂಪ್ಟಮ್ಸ್ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಈ ವಿಡಿಯೋದನ್ನ ಫಸ್ಟಿಂದ ಕೊನೆವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ಯಾಕೆ ತಡ ಮಾಡೋದು, ತಿಳ್ಕೊಳ್ಳೋಣ. ನಮ್ಮ ಒಂದು ಗರ್ಭದಲ್ಲಿರುವಂತಹ, ನಮ್ಮ ಹೊಟ್ಟೆಯಲ್ಲಿರುವಂತಹ ಮಗು ಗಂಡ ಅಥವಾ ಹೆಣ್ಣ ತಿಳ್ಕೊಳ್ಳೋದು ಹೇಗೆ, ಯಾವ್ಯಾವ ಸಿಂಪ್ಟಮ್ಸು ಅಂತಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತಲ್ಲ, ಓಕೆ, ಒಂದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಅಂತ ಹೇಳ್ಬೋದಾಗಿರುತ್ತೆ, ಓಕೆನಾ? ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ಮುಖಾಂತರ ಗೊತ್ತಾಗುತ್ತೆ, ಬಟ್ ಅವ್ರು ಹೇಳಲ್ಲ ನಮಗೆ. ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ ಗಂಡ ಅಥವಾ ಹೆಣ್ಣ ಅಂತ, ಬಟ್ ಅವರು ಹೇಳಲ್ಲ. ಯಾಕಂದರೆ ಅದು ಹಾಕಿರ್ತಾರಲ್ಲ, ಬೋರ್ಡ್ ಹಾಕಿರ್ತಾರೆ, ನೀವು ನೋಡಿದ್ರೆ ಲಿಂಗ ಭೇದ ಮಾಡಬಾರ್ದು ಅಂತ. ಯಾಕಂದರೆ ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಆಗ್ ಹೆಣ್ಮಕ್ಳು ಆಗ್ತಿತ್ತು ಅಂತಂದರೆ ಹೆಣ್ಮಕ್ಳನ್ನ ಸಾಯಿಸ್ಬಿಡ್ತಿದ್ರು. ಬಟ್ ಈಗಿನ ಕಾಲದಲ್ಲಿ ಆ ಥರ ಇಲ್ಲ, ಹೆಣ್ಮಗಾಗ್ಲಿ ಗಂಡು ಮಗು ಆಗಲಿ ನಮ್ಮ ಮಗು ಅಂತ ಇದು ಮಾಡ್ತಾರೆ. ಆ ಒಂದು ಆಗ ಆ ಥರ ಮಾಡ್ಕೊಂಬಂದಿರೋದಕ್ಕೆ ಇವಾಗ ಸ್ಕ್ಯಾನ್ ಮಾಡೋವಾಗ ಏನು ಹೇಳಲ್ಲ, ಸ್ಟ್ರಿಕ್ಟ್ ನಮಗೆ ತೋರಿಸ್ತಾರೆ ಅಷ್ಟೇ. ಬಟ್ ನಮಗೆ ಗೊತ್ತಾಗಲ್ಲ ಸ್ಕ್ಯಾನಲ್ಲಿ ಏನು ಒಳ್ಳೆ ವೈಟ್ ವೈಟ್ ಕಾಣಿಸ್ತಿರತ್ತೆ, ಏನು ಗೊತ್ತಾಗುತ್ತೆ, ಏನು ಗೊತ್ತಾಗಲ್ಲ. ಬಟ್ ಅವರು ಡಾಕ್ಟರು, ಅವರು ಕಲ್ತಿರ್ತಾರೆ, ಓದಿರ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ಸ್ಕ್ಯಾನ್ ಮುಖಾಂತರ ತಿಳ್ಕೊಬೋದು, ಲಿಂಗ ಪತ್ತೆ ಮಾಡ್ಬೋದು. ಪತ್ತೆ ಮಾಡಿದವ್ರಿಗೆ ಇದು ಹಾಕಿರ್ತಾರೆ ಕಂಪ್ಲೇಂಟ್, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಅಂತ, ಓಕೆನಾ?
ಓಕೆ, ನಿಮ್ದು ಗಂಡು ಮಗು ಹುಡುಗ ಬಾಯ್ ಬೇಬಿ ಆಗಿತ್ತು ಅಂತಂದ್ರೆ ಏನೇನು ಸಿಂಪ್ಟಮ್ಸ್ ಅಂತ ಹೇಳುತ್ತೆ. ಫಸ್ಟು ನಮಗೆ ಹೊಟ್ಟೆ, ಓಕೆನಾ? ಹೊಟ್ಟೆ ಅನ್ನೋದು ಮೇಯ್ನ್ ಆಗಿರುತ್ತೆ. ಹೊಟ್ಟೆ ಯಾವ ಶೇಪಲ್ಲಿ ಇರುತ್ತೆ, ಹೊಟ್ಟೆ ಯಾವ ಶೇಪಲ್ಲಿ ಇರುತ್ತೆ ನಿಮಗೆ ಹೆಣ್ಮಗು ಆಗುತ್ತೆ ಗಂಡು ಮಗು ಆಗುತ್ತೆ ಅಂತ ತಿಳ್ಕೊಬೋದು. ಸೊ ಹೊಟ್ಟೆ ಯಾವ ಥರ ಇರಬೇಕು ಅಂತಂದ್ರೆ ಹೊಟ್ಟೆ ಇಳಿಜಾರು ಕೆಳಭಾಗಕ್ಕೆ ಕೆಳಗಡೆ ಈ ರೀತಿಯಾಗಿ ಹೋಗಿರುತ್ತೆ ಹೊಟ್ಟೆ. ಈ ಥರ ಹಿಂಗ್ ರೌಂಡ್ ಶೇಪಲ್ಲಿ ಇರಲ್ಲ, ಎಲ್ಲ ಭಾಗನೂ ಕೆಳಗಡೆ ಹೋಗಿರುತ್ತೆ, ಹೊಟ್ಟೆ ಕೆಳಭಾಗಕ್ಕೆ ಇರುತ್ತೆ. ಆಗ ಗಂಡ್ಮಗು ಆಗೋಂಥ ಚಾನ್ಸಸ್ ಇರುತ್ತೆ. ಫಸ್ಟ್ ಅಂತೂ ಅಂದ್ರೆ ಹೊಟ್ಟೆ ಕೆಳಗಡೆ ಬಿದ್ದಂತೆ ಆ ಕಾಣಿಸುತ್ತೆ, ಓಕೆನಾ? ಕೆ ಅಂದ್ರೆ ಇಲ್ಲಿ ಆ ಹೊಟ್ಟೆ ಫುಲ್ ಕೆಳಗಡೆ ಇರುತ್ತೆ, ಇಲ್ಲಿ ಹೊಟ್ಟೆ ಇರುತ್ತಲ್ವಾ, ಅಲ್ಲಿಂದ ಇರಲ್ಲ. ಹೆಣ್ಣು ಮಗು ಆಯ್ತು ಅಂತಂದ್ರೆ ನೀಟಾಗಿ ಶೇಪ್ ಇರುತ್ತೆ, ಈ ರೀತಿಯಾಗಿ ಶೇಪ್ ಇರುತ್ತೆ. ಬಾಯ್ ಬೇಬಿ ಆಯ್ತಂದ್ರೆ ಎಲ್ಲ ಕೆಳಗಡೆ ಹೊಟ್ಟೆ ಕೆಳಗೆ ಬಿದ್ದಂತೆ ಕಾಣಿಸುತ್ತೆ. ಫಸ್ಟ್ ಮೆಥಡ್. ನಿಮ್ಗೂ ಆತರ ಏನಾದ್ರು ಇತ್ತು ಅಂದ್ರೆ ಬಾಯ್ ಬೇಬಿ ಆಗುತ್ತೆ ನೋಡಿ. ಸೆಕೆಂಡ್ ಅಂದ್ರೆ ಇದರಲ್ಲಿ ಆಲ್ಮೋಸ್ಟ್ ಕಂಡುಹಿಡಿಬಹುದು. ನನ್ನ ಒಂದು ಬೇಬಿ ನಾನೊಂದು ನಾಲ್ಕೈದು ಜನ, ನಾನಾಗವಾಗ ನಾಲ್ಕೈದು ಜನ ಪ್ರೆಗ್ನೆಂಟ್ ಇದ್ರು. ಆಗ ಒಂದು ಈ ಹಾರ್ಟ್ ಬೀಟು, ಹೃದಯದ ಮಿಡಿತ, ಅದೂನು ಕನ್ಫರ್ಮ್ ಆಗಿ ನಿಮ್ಗೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಗೊತ್ತಾಗ್ಬಿಡುತ್ತೆ, ಓಕೆನಾ? ನಿಮ್ಮ ಒಂದು ಆ baby heart beat one fifty, ಓಕೆನಾ? ಒನ್ ಫಿಫ್ಟಿಗಿಂತ ಕಡಿಮೆ ಇತ್ತು ಅಂತಂದ್ರೆ, ಓಕೆನಾ, ಒನ್ ಫಿಫ್ಟಿಗಿಂತ ಕಡಿಮೆ ಇತ್ತು ಅಂತಂದ್ರೆ ಕನ್ಫರ್ಮ್ ಆಗಿ ನಿಮ್ಗೆ ಬಾಯ್ ಬೇಬಿ ಆಗುವಂತ ಚಾನ್ಸಸ್ ಇರುತ್ತೆ, ಓಕೆನಾ? ಇದು ಕೂಡ ನೋಟ್ ಮಾಡ್ಕೊಳ್ಳಿ. ಅಂದ್ರೆ ಅದ ಆಗುತ್ತೆ, ಓಕೆ. ನನಗೂ ಕೂಡ ಎಲ್ಲ ಒನ್ ಫಿಫ್ಟಿಗಿಂತ ಕಡಿಮೆ ಇತ್ತು. ಒನ್ ಫಿಫ್ಟಿ ಹೇಳೋಕ್ಕಿಂತ ಒನ್ ಸಿಕ್ಸ್ಟಿ ಈ ರೀತಿಯಾಗಿ ಕಡಿಮೆ ಇರಬೇಕು. ನೀವು ಎಲ್ಲ ಸ್ಕ್ಯಾನಿಂಗಲ್ಲೂ ನೋಡ್ಕೋಬೇಕಾಗುತ್ತೆ, ಯಾವುದು ನಿಮ್ಗೆ ಒನ್ ಫಿಫ್ಟಿಗಿಂತ ದಾಟಬಾರ್ದು. ದಾಟಿತು ಅಂತಂದ್ರೆ ಹೇಳೋ ಚಾನ್ಸಸ್ ಇರಲ್ಲ. ಒನ್ ಫಿಫ್ಟಿ ಇಲ್ಲ ಒನ್ ಸಿಕ್ಸ್ಟಿ ಒಳಗಡೆನೆ ಇರ್ಬೇಕಾಗುತ್ತೆ ಈ ಒಂದು ಹಾರ್ಟ್ ಬೀಟು. ಹೆಣ್ಮಕ್ಳು ಹೆಣ್ಮಗು ಆಯ್ತು ಅಂತಂದ್ರೆ ಎಲ್ಲ one fifty five, one fifty six, one sixty, sixty five. ನನ್ನ ಫ್ರೆಂಡ್ ಅದೇ ಥರನೇ ಬಂದಿದ್ದು. ಸೊ ನಂದೆಲ್ಲ one forty, one forty five, one fifty ಈ ಥರನೇ ಇತ್ತು. ಸೊ ಆಗ ನನಗೆ ಬಾಯ್ ಬೇಬಿ ಆಗುತ್ತೆ ಅನ್ನೋ ಒಂದು ಸಿಂಪ್ಟಮ್ಸ್ ಕಾಣಿಸ್ಕೊಂತು. ಈ ರೀತಿಯಾಗಿ ನಿಮ್ಮ ಮಗು ಏನಾದರೂ ಹಾರ್ಟ್ ಬೀಟು. ಸೆಕೆಂಡ್ನೇದು ಹೃದಯ ಮಿಡಿತ ಕಡಿಮೆ ಇರುವಂಥದ್ದು. ಹೆಣ್ಮಕ್ಳದ್ದು ಹೃದಯದ ಬಡಿತ ಜಾಸ್ತಿ ಆಗುತ್ತೆ. ಹೆಣ್ ಗಂಡು ಮಗು ಆಯ್ತು ಅಂದ್ರೆ ಹೃದಯ ಬಡಿತ ಕಡಿಮೆ ಇರುತ್ತೆ. ಕಡಿಮೆ ಇತ್ತು ಅಂತಂದ್ರೆ ನಿಮ್ಗೆ ಅದು ಬಾಯ್ ಬೇಬಿ, ಗಂಡು ಮಗು ಅಂತ ಹೇಳ್ಬೋದಾಗಿರುತ್ತೆ, ಓಕೆನಾ? ಅಂದ್ರೆ ಈ ವಾಮಿಟಿಂಗ್ ವಾಮಿಟಿಂಗ್ ಒಬ್ರೊಬ್ರಿಗೆ ಇರುತ್ತೆ, ಒಬ್ರೊಬ್ರಿಗೆ ಇರಲ್ಲ. ಸೊ ನನ್ಗೇನಂತಂದ್ರೆ ವಾಮಿಟಿಂಗ್ ಇರ್ಲಿಲ್ಲ, ಒಂದು ಚೂರು ವಾಮಿಟ್ ಆಗಿಲ್ಲ. ಅದು ನನ್ಗೆ ಎಷ್ಟೋ ಜನ್ಮದ ಪುಣ್ಯ ಅಂತಾನೆ ಹೇಳ್ಬೋದು. ವಾಮಿಟ್ ಆದ್ರೆ ಏನು ತಿನ್ನಕ್ಕಾಗಲ್ಲ, ಕುಡಿಯಕ್ಕಾಗಲ್ಲ. ಸೊ ಬೇರೆ ಅವ್ರು ಗಂಡ್ಮಗು ಆಗಿರೋರ್ದು ನಾನು ಕೇಳ್ಕೊಂಡಿರೋ ಪ್ರಕಾರ ಬೆಳಗಿನ ಮಾರ್ನಿಂಗ್ ಸಿಕ್ನೆಸ್ಸು, ಬೆಳಗ್ಗೆ ವಾಮಿಟಿಂಗ್ ಆಗುವಂತ ಚಾನ್ಸಸ್ ಇರುತ್ತೆ. ಆ ಥರ ಏನಾದ್ರು ನಿಮ್ಮಲ್ಲಿ ಯಾರಿಗಾದ್ರೂ ಆಯ್ತು ಅಂತಂದ್ರೆ ಅದು ಕೂಡ ಗಂಡ್ಮಗು ಆಗುವಂತ ಚಾನ್ಸಸ್ ಇರುತ್ತೆ. ಅಂತಂದ್ರೆ ಮಾರ್ನಿಂಗ್ ಸಿಕ್ನೆಸ್ ಕಡಿಮೆ ಇದ್ರೆ ಹುಡುಗ ಮಗು ಅಂತ ಹೇಳ್ತಾರೆ, ಓಕೆನಾ?
ವಾಮಿಟಿಂಗ್ ವಾಮಿಟಿಂಗ್ ಅಂದರೆ ಒಬ್ರೊಬ್ರಿಗೆ ಒಂದೊಂದು ಥರ. ಇವಾಗ ನನಗಂತೂ ಒಂಚೂರು ವಾಮಿಟ್ ಆಗಿಲ್ಲ. ನನಗೇನಾದರೂ ನನಗೆ ವಾಮಿಟ್ ಆಗಿಲ್ಲ, ನನಗೆ ಬಾಯ್ ಬೇಬಿ ಬಾಯ್ ಬೇಬಿ ಆಗಿದೆ. ಅಂದರೆ ಆದರೂ ನಿಮ್ಗೇನಾದರೂ ವಾಮಿಟ್ ಆಯಿತು ಅಂದರೆ, ನನ್ನ ಫ್ರೆಂಡ್ಗೆ ತುಂಬ ವಾಮಿಟ್ ಆಗಿ ವಾಮಿಟ್ ಆಗ್ತಿತ್ತು, ಅವಳಿಗೆ ಗರ್ಲ್ ಬೇಬಿ ಆಗಿದೆ. ನನಗೆ ವಾಮಿಟು ಕಡಿಮೆ ಆಗ್ತಿದೆ, ಅಂದರೆ ಆಗೇ ಇಲ್ಲ ನನಗೆ, ಒಂದು ಸತಿನೂ ಆಗಿಲ್ಲ. ಹೇಳಬೇಕು ಅಂದರೆ ನಿಜವಾಗ್ಲೂ ಒಂದು ಸತಿನೂ ಆಗಿಲ್ಲ. ಸೊ ಅದಕ್ಕೆ ಬಾಯ್ ಬೇಬಿ ಆಗಿದೆ. ಸೊ ವಾಮಿಟಿಂಗ್ ಕಡಿಮೆ ಇತ್ತು ಅಂತಂದರೆ, ಒಬ್ರೊಬ್ರಿಗೆ ಈ ಬಾಯ್ ಬೇಬಿ ಆದರೆ ಮಾರ್ನಿಂಗ್ ಸಿಕ್ನೆಸ್ಸು ಇರುತ್ತೆ, ಮಾರ್ನಿಂಗ್ ಸಿಕ್ನೆಸ್ಸು ಇರೋದಿಲ್ಲ, ಇದು ನಾವು ಹೇಳೋದಕ್ಕಾಗಲ್ಲ. ಬಟ್ ವಾಮಿಟಿಂಗು ಕಡಿಮೆ. ವಾಮಿಟಿಂಗು ಇವಾಗ ಹುಡುಗಿ ಪಾಪು ಆದರೆ ವಾಮಿಟಿಂಗ್ ಜಾಸ್ತಿ ಇರುತ್ತೆ, ಅಟ್ಲೀಸ್ಟ್ ಇವಾಗ ವಾಮಿಟಿಂಗ್ ಕಡಿಮೆ ಇರುತ್ತೆ ಅವ್ರಿಗೆ, ಬಾಯ್ ಬೇಬಿ ಆಗೋರಿಗೆ. ನನಗಂತೂ ವಾಮಿಟಿಂಗ್ ಇಲ್ಲ. ಗರ್ಲ್ಗೆ ಕಂಪೇರ್ ಮಾಡಿದ್ರೆ ಬಾಯ್ಗೆ ವಾಮಿಟಿಂಗ್ ಕಡಿಮೆ ಇರುತ್ತೆ, ಓಕೆನಾ. ಒಬ್ರೊಬ್ರಿಗೆ ವಾಮಿಟ್ ಆಗ್ಬೋದು, ಬಟ್ ಕಡಿಮೆ ಹೇಳ್ತೀನಲ್ಲ, ಕಡಿಮೆ ಆಯಿತಾ. ನೆಕ್ಸ್ಟು ನಿಮಗೆ ಖಾರ ಸ್ವೀಟ್ಸ್ ಇದಿತ್ತು ಅಂತಂದರೆ ಹೆಣ್ಮಗು ಇದು ಖಾರ ಮತ್ತು ಉಪ್ಪು, ಖಾರ ಖಾರವಾಗಿ ತಿನ್ನಬೇಕು ಅನ್ನೋ ಒಂದು ಇದು ಆಸೆ ಇರುತ್ತೆ, ಓಕೆನಾ. ಬಾಯ್ ಬೇಬಿಗಾದರೆ ಹಾಂ ಹೇಳದ್ನಲ್ಲ, ಖಾರವಾಗಿರೋದು ಏನಾದ್ರು ತಿನ್ನಬೇಕು, ನಾನ್ ವೆಜ್ ಆ ಥರ ಖಾರ ಖಾರವಾಗಿ ತಿನ್ನಬೇಕು. ನನಗೂ ಅಷ್ಟೇ, ನನಗೆ ಈ ಸ್ವೀಟ್ಸ್ ಎಲ್ಲ ಒಂಥರ ಹಿಂಸೆ ಅನ್ಸ್ಬಿಡೋದು, ಅದೇನೂ ನನಗೆ ಆಸೆ ಆಗ್ತಿರ್ಲಿಲ್ಲ. ಇದು ಖಾರವಾಗಿರೋ ಅಂಥದ್ದು ತಿನ್ಬೇಕು ಅನ್ಸೋದು, ಅಂದರೆ ಇದು ಉಪ್ಪು ಖಾರ ತಿನ್ನುವಂಥದ್ದು ಒಂದು ಇದಾಗಿರುತ್ತೆ. ಸೊ ಆ ಒಂದು ಕಾರಣದಿಂದನೂ ಗಂಡು ಮಗು ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಖಾರ ಚೆನ್ನಾಗಿ, ನನಗೂ ಅಷ್ಟೇ, ನಾನು ಪ್ರೆಗ್ನೆಂಟ್ ಇದ್ದಾಗ ನನಗೆ ಈ ಸ್ವೀಟ್ಸ್ ಇಷ್ಟ ಆಗ್ತಿರ್ಲಿಲ್ಲ, ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ಖಾರನೇ ತಿನ್ಬೇಕು ಅನಿಸ್ತಿತ್ತು. ಸೊ ನಾನು ಖಾರನೇ ತಿಂತಿದ್ದೆ. ಸೊ ಖಾರ ತಿನ್ನೋದ್ರಿಂದನೂ ಕೂಡ ಬಾಯ್ ಬೇಬಿ ಅಂತ ಹೇಳ್ಬೋದಾಗಿರುತ್ತೆ. ಮತ್ತು ಈ ಚರ್ಮ, ನಿಮ್ಮ ಒಂದು ಚರ್ಮ ಸ್ಕಿನ್ನು ಒಣಗೋ ಅಂಥದ್ದು, ಡ್ರೈ ಆಗೋ ಅಂಥ ಆ ಆವಾಗೂ ಕೂಡ ನಿಮಗೆ ಬಾಯ್ ಬೇಬಿ ಸಿಂಪ್ಟಮ್ಸ್ ಅಂತಾನೆ ಹೇಳ್ಬೋದಾಗಿರುತ್ತೆ. ಆ ಥರ ಏನಾದ್ರು ನಿಮ್ಮ ಚರ್ಮ ಒಣಗೋ ಅಂಥದ್ದಾಯ್ತು ಅಂತಂದ್ರೆ ಅವಾಗ ಕೂಡ ಬಾಯ್ ಬೇಬಿ ಸಿಂಪ್ಟಮ್ಸ್ ಅಂತ ಹೇಳ್ಬೋದಾಗಿರುತ್ತೆ. ಮತ್ತೆ ಮಗುದು ಮೂಮೆಂಟ್ಸ್, ಮಗುದು ಚಲನೆ ಮಾಡುವಂಥದ್ದು ರೈಟ್ ಸೈಡು, ರೈಟ್ ಸೈಡಲ್ಲಿ, ಈ ರೈಟ್ ಸೈಡ್ ಹೊಟ್ಟೆಯ ಬಲಭಾಗದಲ್ಲಿ ನಿಮಗೆ ಮಗುದು ಮೂಮೆಂಟ್ಸ್, ಮಗು ಚಲನೆ ಅಂದರೆ ಮಗು ಒದ್ದೆಯೋ ಅಂಥದ್ದು ಏನಾದರೂ ಆ ಥರ ಏನಾದರೂ ಆಯಿತು ಅಂತಂದರೆ ನಿಮಗೆ ರೈಟ್ ಸೈಡಲ್ಲಿ ಗಂಡು ಮಗು ರೈಟ್ ಸೈಡಲ್ಲಿ, ಹೆಣ್ಮಗು ಲೆಫ್ಟ್ ಸೈಡಲ್ಲಿ, ಆ ಥರ ಅನುಭವ, ಬೇಬಿ ಮೂಮೆಂಟ್ಸು ಆ ಥರ ಅನುಭವ ಆಯಿತು ಅಂತ ಅಂದರೆ ಗಂಡು ಮಗು ಅಂತ ಹೇಳ್ಬೋದಾಗಿರುತ್ತೆ, ಓಕೆನಾ. ಸೊ ಇದು ಮೇನ್ ಅಂತ ಹೇಳ್ತೀವಿ, ಓಕೆನಾ. ಹೊಟ್ಟೆ ಕೆಳ ಕೆಳಗೆ ಬಿದ್ದಿರೋ ಹಾಗೆ, ಮತ್ತೆ ಹಾರ್ಟ್ ಬೀಟ್ ಆಗಿರ್ಬೋದು, ಮತ್ತೆ ನಿಮಗೆ ವಾಮಿಟಿಂಗ್ ಕಡಿಮೆ ಆಗಿರೋದು, ಅಂದರೆ ಆಲ್ಮೋಸ್ಟ್ ಆಕ್ಟಿವ್ ಆಗಿರ್ತಾರೆ. ಬಾಯ್ ಬೇಬಿ ಇತ್ತು ಅಂತಂದರೆ ಆಕ್ಟಿವ್ ಆಗಿರ್ತಾರೆ. ಯಾರೋ ಒಂದು ಟೆನ್ ಪರ್ಸೆಂಟ್ ಭಾಗ ದವ್ರು ಪ್ರೆಗ್ನೆಂಟು ಇದಾಗಿರ್ತಾರೆ, ವೀಕ್ ಆಗಿರ್ತಾರೆ ಅಷ್ಟೇ. ಇನ್ನು ninety percent womens boy baby ಆಯಿತು ಅಂದರೆ ಆಕ್ಟಿವ್ ಆಗಿರ್ತಾರೆ. ಬಟ್ ಗರ್ಲ್ ಇತ್ತು ಅಂತಂದರೆ ಅವ್ರೊಂಥರ ಮಾರ್ನಿಂಗ್ ಸಿಕ್ನೆಸ್ಸು ಆ ಥರ ಎಲ್ಲ ಇರುತ್ತೆ. ಮತ್ತು ಇನ್ನೊಂದು ಅಂತಂದರೆ ಈ ಬಾಯ್ ಬೇಬಿ ಆಯಿತು ಅಂದರೆ ಒಬ್ರೊಬ್ರದ್ದು ಫೇಸ್ ಕಲರ್ ಚೇಂಜ್ ಆಗುತ್ತೆ. ಈ ಕುತ್ತಿಗೆ ಎಲ್ಲ ದಪ್ಪ ಆಗುವಂಥದ್ದು, ಈ ಕುತ್ತಿಗೆ ಹತ್ರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಆಗುವಂಥದ್ದು, ಮತ್ತು ಫೇಸಲ್ಲಿ ಕಳೆ ಅನ್ನೋದು, ನಿಮ್ಮ ಮುಖದಲ್ಲಿ ಕಳೆ ಅನ್ನೋದು ಹೋಗುತ್ತೆ ಬಾಯ್ ಬೇಬಿ ಇತ್ತು ಅಂತ, ಬಾಯ್ ಬೇಬಿ ಆಗುವಂಥದ್ದು. ಸೆವೆಂತ್ ಒನ್ ಸೆವೆಂತ್ ಒನ್ ಹೇಳೋದಾದ್ರೆ ನಿಮ್ಮ ಮುಖ ಲಕ್ಷಣ ಚೇಂಜ್ ಆಗುತ್ತೆ. ನಮ್ಮ ಮುಖನೇ ನನಗೆ ಅಂತ ಅನ್ಸಲ್ಲ. ನನಗೂ ಅಷ್ಟೇ, ನಾನು ಪ್ರೆಗ್ನೆಂಟ್ ಇರೋವಾಗ ನಾರ್ಮಲಾಗಿ ಇನ್ನೇನು ಇವಾಗ ಹೊಟ್ಟೆ ಸ್ವಲ್ಪ ದಪ್ಪ nine months eight months seven months ದಾಟ್ತಿದ್ದಂಗೆ ನಮ್ಮ ಮುಖ ಎಲ್ಲ ಸ್ವಲ್ಪ ಊದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಊದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿ ನಮ್ಮ ಫೇಸೇ ಚೇಂಜ್ ಆಗುತ್ತೆ. ನಮ್ಮ ಹಿಂದಿನ ಫೋಟೋ ಮತ್ತು ಈಗ ಅಂದರೆ ಆ ಪ್ರೆಗ್ನೆಂಟ್ ನೈನ್ ಮಂತ್ಸ್ ಇರ್ತೀವಲ್ಲ, ಆ ಫೋಟೋ ನೋಡ್ಕೊಂಡಾಗ ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದೇ ನೀವು ಹೆಣ್ಮಗು ಇತ್ತು ಅಂದ್ರೆ ಅವ್ರ ಫೇಸು ಕಳ್ಕಳಿ ಆಗಿರುತ್ತೆ. ನೀವು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಆಗ ಒಂದು ಬ್ರೈಟ್ ಸ್ಕಿನ್ ಬ್ರೈಟ್ ಆಗಿ ಕಾಣಿಸುತ್ತೆ, ಓಕೆನಾ? ಆ ಥರ ಇರುತ್ತೆ. ನಿಮ್ಮ ಮುಖದಲ್ಲಿ ಲಕ್ಷಣನ ಕಳ್ಕೊಂತೀರಾ ಆ ಟೈಮಲ್ಲೂ ಕೂಡ ಬಾಯ್ ಬೇಬಿ ಅಂತ ಹೇಳ್ಬೋದಾಗಿರುತ್ತೆ, ಓಕೆನಾ? ಮತ್ತೆ ಮುಖ ಎಲ್ಲ ದಪ್ಪ ಆಗುವಂಥದ್ದು, ಈ ಕುತ್ತಿಗೆ ಅದೆಲ್ಲ ಬ್ಲ್ಯಾಕ್ ಕಲರ್ ಆಗುವಂಥದ್ದು, ಒಬ್ರೊಬ್ರಿಗೆ ಮೈ ಬಣ್ಣನೇ ಚೇಂಜ್ ಆಗೋಗುತ್ತೆ, ಓಕೆನಾ? ಕಲರ್ ಚೇಂಜ್ ಆಗುತ್ತೆ. ನನಗೇನು ಆ ಥರ ಕಲರ್ ಚೇಂಜ್ ಆಗಿಲ್ಲ, ಬಟ್ ಫೇಸು ಲಕ್ಷಣ ಕಳ್ಕೊಂಡಿದ್ದೆ. ಮುಖ ಎಲ್ಲ ಸ್ವಲ್ಪ ನಂತರನೇ ನನ್ಗೆ ಅನಿಸ್ತಾ ಇರಲಿಲ್ಲ, ಬೇರೆ ಥರ ಅನಿಸ್ತು. ಮುಖ ಎಲ್ಲ ಸ್ವಲ್ಪ ದಪ್ಪ ಆಗಿ ಕಾಣಿಸ್ತಿತ್ತು. ಆ ಥರ ನನಗೆ ಇದು ಈ ಥರ ಆಗಿತ್ತು. ಬಟ್ ಇದು ತಿನ್ನೋದಂದ್ರೆ ಅಷ್ಟು ತಿನ್ನೋದಕ್ಕೆ ಲೈಕ್ ಆಗಲ್ಲ ಅನ್ಸುತ್ತೆ ನನಗೆ. ಅಷ್ಟು ತಿನ್ನೋದಕ್ಕೆ ಏನು ಅಂದರೆ ಇದು ತಿನ್ಬೇಕು ಅದು ತಿನ್ಬೇಕು ಅನ್ನೋ ಆಸೆ ಇರಲಿಲ್ಲ. ಬಟ್ ಏನು ಸ್ವಲ್ಪ ತಿಂದ್ರೂ ಖಾರ ತಿನ್ನಬೇಕು ಅಂತ ಅನಿಸ್ತಿತ್ತು. ಸೊ ಇದೆಲ್ಲ ಲಕ್ಷಣಗಳು ಇತ್ತು ಅಂತಂದರೆ ನಿಮಗೆ ಬಾಯ್ ಬೇಬಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಪ್ರೆಗ್ನೆಂಟ್ಸ್ ಬಿ ಅಲರ್ಟ್. ಈ ಥರ ಏನಾದರೂ ನಿಮಗೆ ನಿಮ್ಮ ಒಂದು ಬಾಡಿಯಲ್ಲಿ ಏನಾದರೂ ಸಿಂಪ್ಟಮ್ಸ್ ಕಾಣಿಸ್ಕೊಂತು ಅಂತ ಅಂದರೆ ನಿಮಗೆ ಬಾಯ್ ಬೇಬಿ ಆಗುತ್ತೆ. ಸೊ ಯಾರು ವರಿ ಮಾಡಬೇಡಿ, ಗರ್ಲ್ ಆಗಿರಲಿ ಬಾಯ್ ಆಗಿರಲಿ ಎಲ್ಲ ನಿಮ್ಮ ಮಗುನೇ. ಎಲ್ಲರೂ ನಾವು ಹೇಳೋದೇ ಬೇಡ, ಇವಾಗಿನ ಕಾಲದಲ್ಲಿ ಯಾರು ಆ ಥರ ಮೈಂಡ್ಸೆಟ್ ಇಟ್ಕೊಂಡಿರಲ್ಲ. ಆಗಿನ ಕಾಲದಲ್ಲಿ ಇತ್ತು. ಸೊ ಈಗಿನ ಕಾಲದಲ್ಲಿ ಯಾರ ಯಾವ ಥರ ಯಾವ ಮಗು ಆದರೂ ಆಗಲಿ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ಒಂದು ನಂಬಿಕೆ ಇದೆ. ಎಲ್ಲರೂ ಇವಾಗೆಲ್ಲ ನೋಡ್ತಿದೀವಲ್ಲ ಸಮಾಜದಲ್ಲಿ. ಸೊ ಇದೇ ಬೇಕು ಅದೇ ಬೇಕು, ಆ ಮಗುನೇ ಬೇಕು ಈ ಮಗುನೇ ಅಂತ ಯಾರು ಭೇದ ಭಾವ ಮಾಡಲ್ಲ. ಸೊ ನೋಡಿ, ಈ ಥರ ನಿಮಗೆ ಬಾಯ್ ಬಾಯ್ ಬೇಬಿ ಬೇಕು ಅಂತಂದ್ರೆ ಈ ಒಂದು ಸಿಂಪ್ಟಮ್ಸ್ ಇರುತ್ತೆ. ಸೊ ಬೇಕು ಅಂದ್ರೆ ದೇವ್ರು ಯಾವ್ದು ಕೊಡುತ್ತೋ ಅದು ನಮಗೆ ಒಂದು ಈ ಥರ ಸಿಂಪ್ಟಮ್ಸ್ ಇತ್ತು ಅಂತಂದ್ರೆ ನಿಮಗೆ ಬಾಯ್ ಬೇಬಿ ಆಗುತ್ತೆ ಅಂತ ಹೇಳೋ ಚಾನ್ಸಸ್ ಇರುತ್ತೆ. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್, ನನಗೆ ಒಂದು ಗಂಡು ಮಗು ಆಗಿರೋದ್ರಿಂದ ನನ್ನಲ್ಲಿ ಏನೇನು ಎಕ್ಸ್ಪೀರಿಯನ್ಸ್ ಆಯಿತು ಮತ್ತು ಇನ್ನೊಂದು ಎರಡು ಮೂರು ಪಾಯಿಂಟ್ ಬೇರೆದು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಆ ಥರ ಆದಾಗ ಗಂಡು ಮಗು ಆಗೋಂಥ ಚಾನ್ಸಸ್ ಇರುತ್ತೆ ಅನ್ನೋ ಒಂದು ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅವ್ರಿಗೂ ಕೂಡ ಒಂದು ಕುತೂಹಲ ಇರುತ್ತೆ, ನನ್ನ ಮಗು ಬಾಯ ಬೇ ಬಾಯ್ ಬೇಬಿನ ಗರ್ಲ್ ಬೇಬಿನ ಅಂತ ಎಲ್ರಿಗೂ ಅಂತ ನಾವು ಅನ್ಕೊಳ್ಳಲ್ಲ, ಹೇಳಲ್ಲ ಅಷ್ಟೇ, ಬಟ್ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ ನನ್ನ ಮಗು ಯಾವ ಮಗು ಆಗಬೇಕು ಅನ್ನೋದು. ಸೊ ನಿಮಗೆ ಆ ಗಂಡು ಮಗು ಆಸೆ ಇದ್ದರೆ ಸೊ ಈ ಲಕ್ಷಣಗಳಿರುತ್ತೆ. ಸೊ ಮುಂಚೆನೇ ತಿಳ್ಕೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಆದಮೇಲೆ ಶಾಕು, ನನ್ಗೆ ಆ ಮಗು ಇಷ್ಟ ಇತ್ತು, ನನ್ಗೆ ಈ ಮಗು ಆಯಿತು, ಅದ್ರ ಬದಲು ಮುಂಚೆನೇ ತಿಳ್ಕೊಂಡಿದ್ರೆ ಈ ಲಕ್ಷಣಗಳು ಕಾಣಿಸಿದ್ರೆ ಒಂದು ನೈಂಟಿ ಪರ್ಸೆಂಟ್ ಆಗುತ್ತೆ.
ಆಗುತ್ತೆ. ಸೊ ನನಗಾಗಿದೆ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸ ಸಬ್ಸ್ಕ್ರೈಬರ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದೆ ಮಾಡುವಂಥ ಇನ್ಫಾರ್ಮೇಷನ್ ವಿಡಿಯೋಗಳ ನೋಟಿಫಿಕೇಶನ್ ಪಟ್ ಅಂತ ಸಿಗುತ್ತೆ. ಓಕೆ, ಇದನ್ನೆಲ್ಲರಿಗೂ ಶೇರ್ ಮಾಡ್ತೀರಾ ಅಲ್ವಾ? ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.